ಬುಡಕಟ್ಟು ಸಮುದಾಯದ ದೇವರ ಎತ್ತುಗಳನ್ನು ಉಳಿಸಿ ಬೆಳೆಸುವ ಅಗತ್ಯವಿದೆ ಎಂದು Challakere ನಗರದ ಸಮಾಜ ಸೇವಕಿ ಶುಭ ಸೋಮಶೇಖರ್ ತಿಳಿಸಿದ್ದಾರೆ. ತಾಲೂಕಿನ ಅಜ್ಜನಗುಡಿ ಹತ್ತಿರದ ದೇವರ ಹಸುಗಳಿಗೆ ತಮ್ಮ ಮಗ ಅಭಿಷೇಕ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬಾಳೆಹಣ್ಣು ಮತ್ತು ಇತರೆ ಅಗತ್ಯ ಆಹಾರ ಧಾನ್ಯಗಳನ್ನು ವಿತರಿಸಿ ಅವರು ಮಾತನಾಡಿದರು. ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ ಮಾತನಾಡಿ, ಭಾರತೀಯ ಸನಾತನ ಪರಂಪರೆಯಲ್ಲಿ ಗೋವಿಗೆ ಬಹಳ ಪೂಜನೀಯ ಸ್ಥಾನವನ್ನ ನೀಡಲಾಗಿದೆ. ಇಂತಹ ಗೋವುಗಳಿಗೆ ಶೆಡ್, ಮೇವು ಹಾಗೂ ನೀರಿನ ಅವಶ್ಯಕತೆ ಇದ್ದು ಅವುಗಳನ್ನು ಪೂರೈಸುವ ಕೆಲಸವನ್ನ ಸರ್ಕಾರ, ಜನಪ್ರತಿನಿಧಿಗಳು, ಸಮಾಜ ಸೇವಕರು ಮಾಡಬೇಕಿದೆ ಎಂದರು. ಗೋವುಗಳ ಮೇಲ್ವಿಚಾರಕ ಸಿದ್ದೇಶ್ ದೇವರ ಎತ್ತುಗಳ ಬಗ್ಗೆ ವಿಶೇಷ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ರುಕ್ಮಿಣಿ, ಮೋಹಿನಿ, ತಿಪ್ಪಮ್ಮ, ಉಮಾಶಂಕರ್, ಈರಣ್ಣ, ಕಿಲಾರಿಗಳಾದ ಪಾಲಯ್ಯ, ಓಬಯ್ಯ ಉಪಸ್ಥಿತರಿದ್ದರು.
ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಇವತ್ತು ನಾವಿಲ್ಲಿ ಜಗಳೂರು ಅಜ್ಜಯ್ಯನ ಗುಡಿಗೆ ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ದೇವತಾ ಹಸುಗಳು ಅಂತ ಒಂದು ಗೋಶಾಲ ಕೂಡ ಇದೆ. ಇಲ್ಲಿ ಇವತ್ತು ನಾವು ಏನಕ್ಕೆ ಬಂದಿದ್ದೀವಿ ಅಂತ, ಇವತ್ತು ನನ್ನ ಮಗನ ಹುಟ್ಟಿದ ದಿನ, ಅದಕ್ಕೋಸ್ಕರ ಹಸುಗಳಿಗೆಲ್ಲ ನಾವು ಇವತ್ತು ಹಣ್ಣು ಮತ್ತು ಕಾಳುಗಳನ್ನೆಲ್ಲ ಕೊಟ್ಬಿಟ್ಟು ಈ ಹುಟ್ಟಿದ ದಿನವನ್ನು ಸಂಭ್ರಮದಿಂದ ಆಚರಣೆ ಮಾಡೋಣ ಅಂತ ನಾವಿಲ್ಲಿ ಬಂದಿದ್ದೀವಿ. ಇನ್ ಆವಾಗ ಇಲ್ಲಿ ಜಗಳೂರು ಅಜ್ಜಯ್ಯನವರು ಹಸುಗಳಿಗೆ ಔಷಧಿಗಳನ್ನ ಕೊಡ್ತಾ ಇದ್ರು. ಅದೇ ಸನ್ನಿಧಾನದಲ್ಲಿ ಇವತ್ತು ಒಂದು ಗೋಶಾಲ ಕೂಡ ಇದೆ. ದೇವತಾ ಹಸುಗಳು ಅಂತ ಕೂಡ ಇಲ್ಲಿ ಪ್ರಖ್ಯಾತಿ ಆಗಿದೆ. ಇವತ್ತು ಇಲ್ಲಿ ಏನಂದ್ರೆ ಒಳಗಡೆ ಎಲ್ಲ ಚಪ್ಪಲ್ ಹಾಕೊಂಡು ಹೋಗಂಗಿಲ್ಲ, ಆಮೇಲೆ ಬೇಯಿಸಿದ್ದೇನು ಹಸುಗಳಿಗೆ ಕೊಡಾಗಿಲ್ಲ, ಬರೀ ತರಕಾರಿ ಹಣ್ಣುಗಳನ್ನ ಮಾತ್ರ ಕೊಡಬೇಕು ಅಂತ ಅವ್ರು ಹೇಳಿದರು. ನಾವು ಇಷ್ಟೊತ್ತು ಹಸುಗಳಿಗೆಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಬಾಳೆಹಣ್ಣು, ಸೊಪ್ಪುಗಳು, ಆಮೇಲೆ ಕಾಳುಗಳೆಲ್ಲ ಕೊಟ್ವಿ. ಅಕ್ಕಿಗೂ ಅಕ್ಕಿ ಕೂಡ ಅವರು ಹಸುಗಳಿಗೆ ಕೊಡಬೇಡಿ ಅಂತ ಹೇಳಿದರು. ಅದಕ್ಕೆ ಬೆಲ್ಲ ಮಾತ್ರ ನಾವು ಹಸುಗಳಿಗೆ ಕೊಟ್ವಿ. ಹರೇ ಕೃಷ್ಣ.
ಎಲ್ಲರಿಗೂ ನಮಸ್ಕಾರ. ಇಂದು Challakere ತಾಲೂಕಿನ ಅಜ್ಜನಗುಡಿ ಸಮೀಪದಲ್ಲಿರುವಂತಹ ದೇವರ ಎತ್ತುಗಳ ನೆಲೆಗೆ ನಾವೆಲ್ಲ ಚಳ್ಳಕೆರೆಯಿಂದ ಹಲವಾರು ಸಮಾಜ ಸೇವಕರು ಆಗಮಿಸಿ ಇವತ್ತು ವಿಶೇಷವಾಗಿ ಚಳ್ಳಕೆರೆಯಲ್ಲಿರುವಂಥ ಸಮಾಜ ಸೇವಕರಾದಂತಹ ಶ್ರೀಮತಿ ಸುಭಾ ಸೋಮ್ ಸೋಮಶೇಖರ್ ಅವರ ಸುಪುತ್ರರಾದಂತಹ ಅಭಿಷೇಕ್ ಅವರ ಹುಟ್ಟುಹಬ್ಬದ ಜನ್ಮದಿನದ ಪ್ರಯುಕ್ತ ದೇವರ ಎತ್ತುಗಳಿಗೆ ಬಾಳೆಹಣ್ಣು, ಅಕ್ಕಿ, ಬೆಲ್ಲ ಮತ್ತು ಸೊಪ್ಪು ಮತ್ತು ಇತರೆ ಸಾಮಗ್ರಿಗಳನ್ನು ವಿತರಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ದೇವರ ಹೆಸುಗಳು ಹಸುಗಳು ಅಂತಂದರೆ ಭಾರತೀಯ ಸನಾತನ ಪರಂಪರೆಯಲ್ಲಿ ಗೋವುಗಳಿಗೆ ಭಾಳ ಪವಿತ್ರವಾದ ಮತ್ತು ತುಂಬ ಉನ್ನತವಾದ ಸ್ಥಾನವನ್ನು ಕೊಡಲಾಗಿದೆ. ಹಾಗಾಗಿ ದೇವರ ಹಸುಗಳಲ್ಲಿ ಅಂದರೆ ನಮ್ಮ ಪುರಾಣದ ಮುನ್ನೂರು ಮೂವತ್ತ್ಮೂರು ಕೋಟಿ ದೇವತೆಗಳು ನೆಲೆಸಿದ್ದಾರೆ ಅಂತ ಒಂದು ನಂಬಿಕೆ ಇದೆ, ಮಾತಿದೆ. ಆ ಹಿನ್ನೆಲೆಯಲ್ಲಿ ಗೋಮಾತೆಗೆ ಪೂಜೆ ಮಾಡುವಂಥದ್ದು ಮತ್ತು ಗೋವುಗಳಿಗೆ ಸೇವೆ ಸಲ್ಲಿಸುವಂಥದ್ದು ತುಂಬ ವಿಶಿಷ್ಟವಾದದ್ದು ಮತ್ತು ತುಂಬ ಪವಿತ್ರವಾದ ಸೇವೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಇಂತಹ ದೇವರ ಹಸುಗಳಿಗೆ ಹಲವಾರು ಸೌಲಭ್ಯಗಳ ಕೊರತೆ ಇದ್ದು, ವಿಶೇಷವಾಗಿ ಶೆಡ್ಡಿನ ವ್ಯವಸ್ಥೆ ಇರ್ಬೋದು, ಹುಲ್ಲಿನ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಮತ್ತು ಕಿಲಾರಿಗಳು ಕಾಯುವಂಥ ನೋಡ್ಕೊಳ್ಳುವಂಥ ಕಿಲಾರಿಗಳು, ಪೂಜಾರಿಗಳು, ಆ ಮುಖಂಡರಿಗೆ ಹಲವಾರು ಸೌಲಭ್ಯಗಳ ಕೊರತೆ ಇದೆ. ದಯವಿಟ್ಟು ನಮ್ಮನ್ನು ಆಳುವಂಥ ರಾಜಕಾರಣಿಗಳು, ಸರ್ಕಾರಗಳು ಮತ್ತು ವಿಶೇಷವಾಗಿ ದಾನಿಗಳು, ಸಮಾಜ ಸೇವಕರು ಈ ಎಲ್ಲ ಕ ಸೌಕರ್ಯಗಳನ್ನು ಒದಗಿಸಬೇಕಾಗಿ ನಾನು ನಿಮ್ಮಲ್ಲಿ ಸಮಿನ ಸವಿನಯ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗಾಗಿ ಗೋಸೇವೆ ಮಾಡುವಂಥದ್ದು ಭಗವಂತನ ಸೇವೆಗೆ ಸಮ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರೂ ಈ ವಿಶಿಷ್ಟ ದೇವರ ಎತ್ತುಗಳ ನೆಲೆಗೆ ಆಗಮಿಸಿ ನಿಮ್ಮ ಕೈಲಾದಂತಹ ಸೇವೆಯನ್ನು ಮಾಡಿ ನೀವು ಗೋವಿನ ವಿಶೇಷ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ತೇನೆ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರೂ ಇಂತಹ ಒಂದು ಒಳ್ಳೆಯ ಸತ್ಕಾರ್ಯಕ್ಕೆ ಕೈ ಜೋಡಿಸ್ಬೇಕು. ತನ್ಮೂಲಕ ಗೋ ಸಂತತಿಯನ್ನು ಉಳಿಸುವ, ಬೆಳೆಸುವ ಮತ್ತು ಅವುಗಳನ್ನು ಹೆಚ್ಚು ಹೆಚ್ಚು ಮಾಡುವಂಥ ನಿಟ್ಟಿನಲ್ಲಿ ನಾವು ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ನಾನು ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ವಿಶೇಷವಾಗಿ ಈ ದೇವರ ಹಸುಗಳ ನೆಲೆಗಳಲ್ಲಿ ವಿಶೇಷವಾಗಿ ಅಂದರೆ ಬೇಯಿಸಿದ ಆಹಾರವನ್ನು ಕೊಡೋಲ್ಲ, ಮತ್ತು ಪಾದರಕ್ಷೆಗಳನ್ನು ಧರಿಸಿ ಒಳಗಡೆ ಹೋಗಲಿಕ್ಕೆ ಅವಕಾಶ ಇಲ್ಲ. ಆಮೇಲೆ ವಿಶೇಷವಾಗಿ ಆ ಸಮುದಾಯ ಅಂದರೆ ಒಂದು ಬುಡಕಟ್ಟು ಸಮುದಾಯ ಇದೆ, ಮ್ಯಾಸಬೇಡರು ಅಂತ ಒಂದು ದೊಡ್ಡ ಸಮುದಾಯ. ಈ ದೇವರ ಹಸುಗಳನ್ನು ಆರಾಧಿಸುವಂತಹ, ಪೂಜಿಸುವಂಥ ದೊಡ್ಡ ಸಮುದಾಯ ನಮ್ಮ ಭಾಗದಲ್ಲಿ ಇದೆ. ಹಾಗಾಗಿ ಇಂತಹ ಹಸುಗಳಿಗೆ ನಾವು ವಿಶಿಷ್ಟವಾಗಿ ಯಾವುದಾದ್ರೂ ಒಂದು ಪದಾರ್ಥಗಳನ್ನು ಅಥವಾ ಹುಲ್ಲು ಹುಲ್ಲು ಇರ್ಬೋದು ಅಥವಾ ಬೇರೆ ಏನೇ ಆ ಹಸುಗಳು ಯಾವುದು ಅಗತ್ಯ ಇದೆಯೋ ಅದನ್ನು ಒದಗಿಸುವ ಮೂಲಕ ನಾವು ಹುಟ್ಟುಹಬ್ಬ ಹಬ್ಬ ಇರ್ಬೋದು ಅಥವಾ ದಿನಾಚರಣೆಗಳಿರ್ಬೋದು ಅಥವಾ ಇನ್ನು ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಅವೆಲ್ಲವನ್ನು ನಾವು ಮಾಡುವ ಮೂಲಕ ಒಂದು ಒಳ್ಳೆಯ ಸಂಸ್ಕೃತಿಯನ್ನು ಕಟ್ಟುವ ನಿಟ್ಟಿನಲ್ಲಿ ನಾವು ಪ್ರತಿಯೊಬ್ಬರು ಕೈ ಜೋಡಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ.